ಸಮಾಚಾರ? ನಿಜವಾಗ್ಲೂ ನಮ್ಮ ಅಮ್ಮಂಗೆ ಲಕ್ಕಿ ಅಲ್ಲಮ್ಮ, ಲಕ್ಕಿ ತಾನೇ ಅಪ್ಪ ನಿಂಗೆ ಎಷ್ಟು ಕೆಲಸ ಮಾಡ್ಕೊಡ್ತಾರೆ.
ಈ ಉದ್ದ ಉದ್ದ ಇರೋದನ್ನ ಈ ಕಡೆ ಇಡು.
Hello guys, welcome back to my YouTube channel. Good morning.
ಇದು ಮಾಡಿ.
ಏನ್ರಿ ಈಗ ಎದ್ರ?
ಹ್ಞೂ ಹಾಂ,
ನೋಡಪ್ಪ ನಮ್ಮ ಅಮ್ಮಂದ ಹೆಂಗಾಗೈತೆ. ಏನ್ ಸಮಾಚಾರ?
ಹೇಳ್ಬೇಕಪ್ಪ ಸಮಾಚಾರ.
ಅಪ್ಪ ಏನು ಮಾಡ್ತವ್ರು? Good morning. ಏನು ಮಾ ಅಪ್ಪ ಮಾಡ್ತಿದ್ರಿ? ರೋಡ್ ಮಾಡ್ತಾರಂತೆ ಇವತ್ತು. ಹ್ಞೂ, ಪಾಟೆಲ್ಲ ಎತ್ತಿಕನ. ಹ್ಞೂ, ಪಾಟ್ ಎತ್ತಿಕನ್ ಬನ್ನಿ. ಸೊ ಏನಪ್ಪ ಮಾಡ್ತಿದ್ವಿ ಅಂತ ಅಂದರೆ, ನಮ್ಮ ಏರಿಯಾಗೆ ರೋಡ್ ಸ್ಯಾಂಕ್ಷನ್ ಆಗಿತ್ತು. ಸೊ ಹಾಗಾಗಿ ಪಾಟ್ನೆಲ್ಲ ಎತ್ತಿ ಸೈಡಿಗೆ ಎತ್ತಿಟ್ಬಿಡೋಣ, ಯಾಕೆಂದರೆ ರೋಡ್ ಮಾಡುವಾಗ ಆವಾಗ ತೆಗಿಯೋದಂತ ಅಂದರೆ ಕಷ್ಟ ಆಗುತ್ತೆ. ಸೊ ಅವ್ರು ಬರೋಕ್ಕೂ ಮುಂಚೆನೇ ಫ್ರೀಯಾಗಿ ತೆಗೆದಿಟ್ರೆ ಆರಾಮಾಗುತ್ತೆ ನಮಗೂ ಕೂಡ. ಆವಾಗ ಅರ್ಜೆಂಟ್ ಅರ್ಜೆಂಟಿಗೆ ತೆಗಿಯೋಕ್ಕಾಗಲ್ಲ ಅಂತ ಅಂದ್ಕೊಂಡು ಸಿಕ್ಕಾಪಟ್ಟೆ ಭಾರ ಇತ್ತು. ಯಾಕೆಂದರೆ ಸ್ವಂತ ಮನೆಯೂ ಆಗಿರೋದ್ರಿಂದ ಎಲ್ಲ ಆಗಾಗ್ಗೆ ಇಟ್ಬಿಟ್ಟಿರ್ತೀವಿ ಅಲ್ವಾ, ಇವಾಗ ಒಂದೇ ಸತಿ ಎಲ್ಲ ತೆಗಿಬೇಕು ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿತ್ತು. ಇನ್ನು ಪಾಟ್ನೆಲ್ಲ ತೆಗ್ದಿಡೋ ಮುಂಚೆ ಸ್ಫಟಿಕ ಹೂವೆಲ್ಲ ಬಿಟ್ಟಿತ್ತು, ಸೈಡಿಗೆ ಎತ್ತಿಟ್ಟರೆ ಅಲ್ಲಿ ಸಂದಿಲಿ ಹೋಗಿ ಕಿತ್ಕೊಂಡು ಬರೋಕ್ಕಾಗಲ್ಲ ಅಂತ ನಾನು ನಮ್ಮಪ್ಪ ಸೇರಿ ಎಲ್ಲ ಹೂವನ್ನೆಲ್ಲ ತೆಗೆದಿಡ್ತಾಯಿದ್ವಿ. ಸೊ ನನಗೆ ಗಿಡ ಎಲ್ಲ ಮುಟ್ಟಿದರೆ ಸ್ವಲ್ಪ ಅಲರ್ಜಿ ಆಗುತ್ತೆ, ಹಾಗಾಗಿ ಬಂದು ಮಾಸ್ಕ್ ಇಸ್ಕೊಂಡು ಹೋದೆ ನಮ್ಮಮ್ಮನ ಹತ್ರ. ನಮ್ಮಮ್ಮಗೂ ಅಷ್ಟೇ ಗಿಡ ಮುಟ್ಟಿದರೆ ಏನೋ ಆಗೋದಿಲ್ಲ, ಒಂಥರ ಏನೋ ಅಲರ್ಜಿ ಅಲರ್ಜಿ ಥರ ಆಗುತ್ತೆ, ಮೆಡಿಸನ್ ಎಲ್ಲ ಹೊಡೆದಿರ್ತಾರಲ್ವ. ಸೊ ಹಾಗಾಗಿ ಕಡಿತಾ ಇತ್ತು ಕೈಯೆಲ್ಲ ಪೂರ್ತಿ ಫುಲ್ಲು ಒಂಥರ ಚಿಕ್ಕ ಚಿಕ್ಕ ಗುಳ್ಳೆಗಳೆಲ್ಲ ಬರುತ್ತೆ, ಅದೇನಂತ ಗೊತ್ತಿಲ್ಲ. ನನಗೂ ನಮ್ಮಮ್ಮಂಗೂ ಸೇಮ್ ಹಾಗೇನೆ. ಗೈಸ್, ಇಲ್ಲಿ ನೋಡಿಲ್ಲಿ ರೋಡ್ ಬರುತ್ತೆ ಅಂತ ಇಷ್ಟು ಕಷ್ಟಪಟ್ಟು ಬೆಳೆಸಿರೋ ಗಿಡನೆಲ್ಲ ಇವಾಗ ಕಡಿಯೋ ಪರಿಸ್ಥಿತಿ ಬಂದೈತಲ್ಲಪ್ಪ.
ಇಷ್ಟು ದೊಡ್ಡ ದೊಡ್ಡ ಎಲೆ ಇದೆಲ್ಲ ಇವಾಗ ಹೋಗುತ್ತೆ. ಇಲ್ಲಿ ರೋಡ್ ಮಾಡ್ತಾರಂತೆ, ಇಲ್ಲಿಂದ ಅಲ್ಲಿ ಎಂಡ್ವರೆಗೂ, ಅಲ್ಲಿ ಎಂಡ್ ಕಾಣ್ತಿದೆ ನೋಡಿ, ಅಲ್ಲಿ ಅಲ್ಲಿ ಮೇನ್ ರೋಡ್ ಅದು, ಅಲ್ಲಿಗೆ ಅಟ್ಯಾಚ್ ಆಗುತ್ತೆ ರೋಡು. ಸೊ ನಾವು ಈ ಇಟ್ಟಿರೋ ಈ ಪಾಟ್ ಎಲ್ಲ ತೆಗಿತಾ ಇದ್ದೀವಿ ಆಲ್ಮೋಸ್ಟ್. ನೋಡಿ ಎಲ್ಲ ಹೇಗೆ ಬೆಳೆದಿದೆ ನೋಡಿ, ಇಲ್ಲಿ ಎಷ್ಟೆಲ್ಲ ತೆಗಿತಿದ್ದಾರೆ. ಬಸಳೆ ಸೊಪ್ಪು ನೋಡಿ, ಯಪ್ಪ ರಾಮ, ಎಷ್ಟು ಬೇಜಾರಾಗುತ್ತೆ ಎಲ್ಲ ತೆಗ್ದಾಕಕ್ಕೆ. ಇಷ್ಟು ಬಸಳೆ ಸೊಪ್ಪು ಕೂಡ ಅಲ್ಲಿ ರೋಡ್ ಆಗುತ್ತೆ ಅನ್ನೋ ಕಾರಣಕ್ಕೆ ಎಲ್ಲ ತೆಗ್ದಾಕ್ತಿರೋದು. ಆ ಹೇಳು. ಜೀರಿಗೆ ನೀರು, ಬೆಳಗ್ಗೆ ಬೆಳಗ್ಗೆನೆ ಜೀರಿಗೆ ನೀರು ಕುಡೀರಿ, ದೇಹಕ್ಕೂ ತಂಪು, ಆರೋಗ್ಯಕ್ಕೂ ಒಳ್ಳೆಯದು. ಹಿಂಗೆ ನಮ್ಮನೆ ಮುಂದೆ ಆಗ ನಾವು ಸಣ್ಣ ಮಕ್ಳಿರುವಾಗ ನಮಗೆ ಆಸೆ ಇತ್ತು, ನಮ್ಮದೇ ಅಂತ ಹಿಂಗೆ ಮನೆ ಇದ್ದರೆ ಹಿಂಗೆ ಮೆಟ್ಲು ಮೇಲೆಲ್ಲ ಕೂತ್ಕೊಂಡ್ಬಿಟ್ಟು ಆಟ ಆಡೋದು ಮಾಡೋದು ಈ ಥರ ಎಲ್ಲ ಅನ್ನಿಸ್ತಾ ಇತ್ತು. ಬಟ್ ಅದೊಂದು ಆಸೆ ನಾನಿವಾಗ ಮದುವೆ ಆದಮೇಲೆ ಈಡೇರಿದೆ. ಈ ಮನೆ ಕಟ್ಟಿ ಒಂದು ವರ್ಷ ಆಗಿರಲಿಲ್ಲ ಇನ್ನೂ ಕೂಡ, ಆಗಲೇ ನಾನು ಮದುವೆ ಆಗಿ ಹೊರಟೋಗ್ಬಿಟ್ಟೆ. ಸೊ ಈ ಥರ ಎಲ್ಲ ಆಸೆ ಇತ್ತು, ಆರಾಮ್ಸೆ ಕೂತ್ಕೊಂಡಿರಬೇಕು ಅಂತ. ಏನು ಮಾಡೋದು, ಮದುವೆ ಆಯಿತು, ಇರಲಿ ಪರವಾಗಿಲ್ಲ, ಮದುವೆ ಲೈಫು ಚೆನ್ನಾಗಿದೆ. ಆಗ ನಾವು ಬಾಡಿಗೆ ಮನೆ ಇರೋ ಕಾರಣದಿಂದ ನಾವೇನು ಗಲಾಟೆ ಮಾಡೋಕ್ಕಾಗ್ತಿರ್ಲಿಲ್ಲ. ಗಲಾಟೆ ಮಾಡಿದ್ರು ಎಲ್ಲಿ ಓನರ್ ಬೈತಾರೆ ಅನ್ನೋ ನಮಗೆ ಭಯ ಇತ್ತು, ಆ ಥರ ಎಲ್ಲ ಇತ್ತು. ಸೊ ಇನ್ನೂ ಅಷ್ಟೆ, ನಮಗೆ ನಮಗೆ ಆದಂಗೆ ಇನ್ನು ಬೇರೆಯವ್ರಿಗೆ ಹಂಗೆ ಆಗಬಾರ್ದಲ್ವ ಅಲ್ಲ ಅಮ್ಮ?
ಪಾಟಲ್ಲಿರೋದೆಲ್ಲಿ?
ನಾವು ಸಣ್ಣ ಮಕ್ಳಿರುವಾಗ, ನಾವು ಬಾಡಿಗೆ ಮನೇಲಿರುವಾಗ ಎಲ್ಲಿ ಗಲಾಟೆ ಮಾಡಿದರೆ ಓನರ್ ಬೈತಾರೋ ಮಾಡ್ತಾರೋ ಅಂತೆಲ್ಲ ಎಷ್ಟು ಭಯ ಇತ್ತು. ಇವಾಗ ನಮ್ಮದೇ ಮನೆ ಆದಾಗ ಆರಾಮ್ಸೆ ಹೇಳ್ತೀವಿ, ಮೆಟ್ಲು ಮೇಲೆ ಕೂತಿದ್ದೀನಲ್ವ, ಆರಾಮ್ಸೆ ಕೂತ್ಕೊಂಡು ಕುಡಿಬೋದು ಮಾಡ್ಬೋದು, ಯಾರಿಗೇನು ಭಯ ಬೀಳಂಗಿಲ್ಲ ಅನ್ನೋ ಥರ.
ಕುಂತ್ಕೊಂಡು
ಗದ್ದೆ ನಾಟಿ ಮಾಡೋರು ಪಾಪನ ಗಾಯ್ಸ್. ನಮ್ಮಪ್ಪ ನಿಜವಾಗ್ಲೂ ನಮ್ಮಮ್ಮಂಗೆ ಲಕ್ಕಿ ಅಲ್ಲಮ್ಮ, ಲಕ್ಕಿ ತಾನೇ ಅಪ್ಪ ನಿಂಗೆ? ಎಷ್ಟು ಕೆಲಸ ಮಾಡಿಕೊಡ್ತಾರೆ ಅಂದರೆ ನಮ್ಮಪ್ಪ ನಿಜವಾಗ ನಿಜವಾಗ್ಲೂ ಗಾಯ್ಸ್ ಈಗಿನ ಕಾಲದಲ್ಲಿ ಇಷ್ಟು ಯಾ ಗಂಡಸ್ರುಗಳು ಮಾಡೋದೇ ಇಲ್ಲ ಹೇಳಬೇಕು ಅಂದರೆ. ನಿಜವಾಗ್ಲೂ ನನಗೆ ಸಿಕ್ಕಿರೋ ಹಸ್ಬೆಂಡ್ ಆಗಿರ್ಬೋದು, ನಮ್ಮಪ್ಪ ನಮಗೆ ಸಿಕ್ಕಿರೋದಾಗಿರ್ಬೋದು, ಸಿಕ್ಕಾಪಟ್ಟೆ ಲಕ್ಕಿನೇ ಅಲ್ಲ. ಅವ್ರು ನೋಡಿ ಅಲ್ಲಿ ಬಂದರು. ನಮ್ಮಮ್ಮಂಗೆ ಒಂದು ಸೈಡಿಂದ ಬೇಜಾರಾಯ್ತೈತೆ, ಗಿಡನೆಲ್ಲ ಕತ್ತರಿಸ್ದ ನನ್ನ ಕಣ್ಣೆ ಎದುರಿಗೆ ಗಿಡನೆಲ್ಲ ಕಟ್ ಮಾಡಿ ಬಿಸಾಕ್ತವ್ರಲ್ಲ, ಏನು ಮಾಡೋದು ಅಂತ. ಏನಪ್ಪ
ಏನಿಲ್ಲ, ಮಕ್ಕಳ ಥರ ಬೆಳೆಸಿರ್ತೀವಿ.
ಹೌದು ಗಾಯ್ಸ್, ಎಷ್ಟು ಚೆನ್ನಾಗಿ ಬೆಳೆದಿದ್ದು ನೀವೇ ನೋಡಿದ್ರ ನನ್ನ ಬ್ಲಾಗ್ಸಲ್ಲೆಲ್ಲ.
ಏನು ಮಾಡೋಕ್ಕಲ್ಲ, ರೋಡ್ ಆಗ್ಬೇಕಂದ್ರೆ ಮಾಡಲೇಬೇಕು. ರೋಡು ಇವತ್ತು ಒಂದು, ಈಗ ಒಂದು ಮಾಡಲಿಲ್ಲ ಅಂದರೆ ಇನ್ನೊಂದು ಹಂಗೆ ಉಳ್ಕೊಳ್ಳುತ್ತೆ. ಒಂದು ಸತಿ ರೆಡಿ ಆಗಿಬಿಟ್ರೆ ತಲೆನೋವಿಲ್ಲ.
ಹ್ಞೂ ಹೌದು, ಅಂದರೂ ಇಷ್ಟೆಲ್ಲ ಎಷ್ಟು ದೊಡ್ಡದಾಗಿ ಬೆಳ್ಕೊಂಡೋಗಿರೋದು ತೆಗಿಬೇಕಂದ್ರೆ ಎಷ್ಟು ಬೇಜಾರಾಗುತ್ತೆ ಅಂದರೆ.
ಯಾವುದು
ನನ್ನ ಸಬ್ಸ್ಕ್ರೈಬರ್ ಕೇಳ್ತಾಯಿದ್ರು, ನಿಮ್ಮ ಮನೆ ಮುಂದೆ ವ್ಯೂ ಎಷ್ಟು ಚೆನ್ನಾಗಿದೆ ಅಕ್ಕ ಅಂತ. ನೋಡಿ ಇಲ್ಲಿಂದ ಕಾಣ್ತಿದೆ ಎಷ್ಟು ಚೆನ್ನಾಗಿದೆ ಅಂತ. ಅದಲ್ಲಿ ಯಾರ್ದೋ ಹೊಲ ಇದೆ, ಮತ್ತು ಈ ಥರ ಇದೆ ನೋಡಿ, ತೆಂಗಿನಕಾಯಿ ತೋಟ, ಅಡಿಕೆ ತೋಟ. ಸೊ ನೋಡಿ ಇದೆಲ್ಲ ಗಿಡ ಎಷ್ಟು ತೆಗ್ದಾಕಿದ್ವಿ.
ತುಳಸಿ ಗಿಡನೇ ತುಳಸಿ ಒಳಗಡೆ ಗಿಡ.
ಸೊ ಹೀಗೇ ಟೈಮ್ ಪಾಸ್ ಮಾಡ್ಕೊಂಡು ಮಾತಾಡ್ತಾ ಇದ್ವಿ ನಾವು ಮೂರು ಜನನು. ಏಕೆಂದರೆ ಇನ್ನು ನಾನು ಹೊರಟೋದ್ರೆ ಇನ್ನು ನಮ್ಮ ಅಪ್ಪ ಅಮ್ಮ ಇಬ್ಬರೇ ಇರ್ತಾರೆ, ನನಗೂ ಟೈಮ್ ಸಿಗೋದು ಅವ್ರ ಜೊತೆ ಮಾತಾಡೋಕ್ಕೆ ಅಂತ ಈಗಲೇ. ಹೂವು ನೆಕ್ಸ್ಟ್ ಎಲ್ಲ ಗಿಡ ಅಳ್ಳಾಡಿರೋದಕ್ಕೆ ಹೂವು ಬೆಳೀತದ ಇಲ್ವೋ ಗೊತ್ತಿಲ್ಲ. ನಮ್ಮಮ್ಮ ನೋಡಿ ಪಾಪ ಒಂದ್ಸಲೇ ಬೇಜಾರು ಮಾಡ್ಕೊಂಡು ಮಾಡ್ಕೊಂಡು ಹೋಗೋದು. ಗೈಸ್ ಎಷ್ಟು ದೊಡ್ಡ ದೊಡ್ಡ ಎಲೆ ಅಂದರೆ ಊಟದ ಎಲೆ ಥರ ಬಿಟ್ಟಿತ್ತಿದ್ದೆಲ್ಲನೂ ಕೂಡ. ಬರೀ ಅದನ್ನೇ ತೆಗಿ ಇದನ್ನೇ ತೆಗಿ ಅಂತ ನಮ್ಮ ನನಗೆ ನಮ್ಮ ಅಪ್ಪಂಗೆ ಆರ್ಡರ್ ಮಾಡ್ದೈತಿ ಇಲ್ಲಿ. ಬಾ ಅಮ್ಮ ಎತ್ತಿಕನ ಅಂದರೆ ಇಲ್ಲ ನಾನು ಬರೋದಿಲ್ಲ ಅಂತವ್ರು ನೋಡಿ ಇಲ್ಲಿ ಎತ್ತ ಕಳ್ಳಿ ನಮ್ಮಮ್ಮನ. ಸೊ ಸ್ವಲ್ಪ ಹೊತ್ತು ಹೀಗೇ ರೆಸ್ಟ್ ಮಾಡಿ ರೆಸ್ಟ್ ಮಾಡಿ ಎಲ್ಲ ಪಾಟ್ನ ತೆಗ್ದಿಡ್ತಾ ಇದ್ವಿ. ಯಾಕೆಂದರೆ ಒಂದೇ ಸರ್ತಿ ಎತ್ತಕ್ಕಾಗಲ್ಲ. ನಮ್ಮ ಅಪ್ಪನಿಗೂ ಬೇರೆ ಏಜ್ ಆಯಿತು, ಅಂದರೆ ಅವ್ರಿಗೂ ಆರೋಗ್ಯ ಸಮಸ್ಯೆ ಆ ಥರ ಎಲ್ಲ ಆಗುತ್ತೆ ಅಲ್ವಾ. ಸೊ ಅದಕ್ಕೆ ಸ್ವಲ್ಪ ಗ್ಯಾಪ್ ಇಟ್ಟು ಗ್ಯಾಪ್ ಇಟ್ಟು ಎತ್ತಿಡ್ತಾ ಇದ್ವಿ. ನಾನು ಅಷ್ಟರಲ್ಲಿ ರಂಗೋಲಿ ಹಾಕೋಣ ಅಂತ ಸಿಂಪಲಾಗಿ ರಂಗೋಲಿ ಹಾಕಿದೆ. ಯಾಕೆಂದರೆ ರೋಡು ಮತ್ತೆ ಏನಾರು ಮಾಡಿದ್ರೆ ಇನ್ನು ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ಹಿಂಗೆ ರೆಸ್ಟ್ ಮಾಡ್ಕೊಂಡು ಪಾಟ್ನೆಲ್ಲ ತೆಗ್ದಿಡ್ತಾ ಇದ್ವಿ. Coffee, thank you. ಪಾಪ ನಮ್ಮಪ್ಪ ಸುಸ್ತಾಗೋಗೋರಲ್ಲಿ ಇಬ್ಬರು ಸೇರಿ ಎತ್ತಿಟ್ಟು ಎತ್ತಿಟ್ಟು ಪಾಟ್.
Guys ನೋಡಿ, ಕೈಯೆಲ್ಲ ಹೇಗೆ ಗುಳ್ಳೆ ಗುಳ್ಳೆ ಬಂದಿದೆ. ನನಗೂ ನಮ್ಮ ಅಮ್ಮಂಗೆ ಅವಾಗಿಂದನೂ ಅಷ್ಟೇ ಗಿಡ ಅಂದರೆ ಇಷ್ಟ, ಬಟ್ ಮುಟ್ಟಿದ್ರೆ ಈ ಥರ ಒಂಥರ ಸಣ್ಣ ಸಣ್ಣ ಗುಳ್ಳೆ ಅಲರ್ಜಿ ಟೈಪ್ ಆಗೋಗ್ಬಿಡುತ್ತೆ ಅಲ್ಲಮ್ಮ?
ಹ್ಮ್.
ನಿಂಗೂ ಹಂಗೇನಾ? ಅದು
ಬಸ್ಲೆ.
ನಮ್ಮ ಗಿಡದ ಬಸಳೆ ನೋಡಿ, ಇನ್ನೂ ಬರುತ್ತೆ ಕಣಮ್ಮ, ಪಾಟಲ್ಲಿ ಇದೆಯಲ್ಲ.
ಹೆಂಗೋ ಸಾಂಬಾರು ಮಾಡ್ತಾ ಇದೀವಿ ವಾರಕ್ಕೊಂದ್ಸರಿ.
ವಾರಕ್ಕೊಂದ್ಸತಿ ಸಾಂಬಾರು
ಈಗ ಅದು ಇಲ್ಲ.
ನನ್ನ ಫೇವ್ರೇಟ್ ಗೈಸ್. ವೆಜ್ಜಲ್ಲಿ ಬಸಳೆ ಸೊಪ್ಪು ಒಂದೇ ನನಗೆ ಫೇವ್ರೇಟ್. ತರಕಾರಿ ತಿನ್ನಲ್ಲ ನಾನು ಕಡಿಮೆ. ಗೈಸ್ ನೋಡಿ ಇಲ್ಲಿ ನಂಗೆ ಅಲರ್ಜಿ ಆಗಿರೋದು ಅಷ್ಟು ಬೇಗ ಗಿಡದ.
ಅದು ಹಂಗೆ ಏನಾಗಲ್ಲ, ಎದುರು ಒಣಗಂತ ತೆಗೀರಿ.
ಇನ್ನು ಮಧ್ಯಾಹ್ನದಂಗೆ ವಿಡಿಯೋಸ್ ಏನೂ ಮಾಡಲಿಲ್ಲ. ನೈಟು ಅಪ್ಪ ಅಮ್ಮ ಬಂದ ಮೇಲೇ ವಿಡಿಯೋ ಮಾಡಿದ್ದು. ತಮಿಳ್ ಸಾಂಗು ಮನ್ಸಲೆಯ ಸಾಂಗ್ ಬರ್ತಿತ್ತು, ಅವಳ ಫೇವ್ರೇಟ್ ಅದು ಸಾಂಗು. ಫುಲ್ಲು ಕಾಮಿಡಿ ಇತ್ತು ನೈಟು. ಊಟ ಆಗಿ ಕೂತಿದ್ವಿ, ಹೊಟ್ಟೆ ನೋವು ಬರೋಷ್ಟು ನಗಾಡಿ ನಗಾಡಿ ನಾನು ನಮ್ಮಮ್ಮ ನಮ್ಮಪ್ಪ ಮೂರು ಜನನೂ ಸಾಕಾಗೋಯ್ತು. ಏಕೆಂದರೆ ಅವಳು ಅದರಲ್ಲಿ ಫುಲ್ಲು ಕಾಮಿಡಿ ಅಂದರೆ ಕಾಮಿಡಿ, ಸಿಕ್ಕಾಪಟ್ಟೆ ಕಾಮಿಡಿ. ಡ್ಯಾನ್ಸ್ ಆಡೋದೇ ಆಡೋದು ಆಡೋದೇ ಆಡೋದು, ಫುಲ್ಲು ರೌಂಡ್ ತಿರುಗ್ತಾನೆ ಇದ್ಲು. ನೀವು ನೋಡ್ಬೋದು ಇದರಲ್ಲಿ. ವಾಲ್ಯೂಮ್ ಇದ್ದಿದ್ರೆ ಚೆನ್ನಾಗಿರೋದು, ಬಟ್ ವಾಲ್ಯೂಮ್ ಕೊಡೋಕ್ಕಾಗೋದಿಲ್ಲ, ಕಾಪಿರೈಟ್ ಬರುತ್ತೆ. ಸೊ ಹಾಗಾಗಿ ಸೊ ನೋಡಿದ್ರಲ್ಲ, ಇದೇ ಥರನೇ ಕಾಮಿಡಿ ಇತ್ತು. ಇನ್ನೂ ಇದೆ ನೋಡಿ, ಅವಳದು ಪೂರ್ತಿ ವಿಡಿಯೋ ಹಾಕಿದ್ದೀನಿ ಇದರಲ್ಲಿ, ನೀವು ಕೂಡ ನೋಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ನಾವು ಕೂಡ ಅಷ್ಟೇ ಈ ಥರ ಫ್ಯಾಮಿಲಿ ಎಲ್ಲ ಸೇರಿದಾಗ ಈ ಥರ ಒಂದು ಕಾಮಿಡಿ ಟೈಮ್ ಅಂತ ಇದ್ದೇ ಇರುತ್ತೆ ಅಲ್ವಾ ಮನೇಲಿ. ಪಾಪ ಅವರು ಅಂಗಡಿಗೆ ಹೋಗಿ ಬಂದಿರ್ತಾರೆ, ಮೊಮ್ಮಗಳೂ ಮಾತಾಡಿಸ್ಬೇಕು. ಎಷ್ಟೇ ಟಯರ್ಡ್ ಆಗಿದ್ರು ಕೂಡ ಕೂತಿ ಅವಳನ್ನ ಮಾತಾಡಿಸಿ ಅವಳೆಲ್ಲ ಮಲಗಿದ ಮೇಲೇ ಅವರು ಪಾಪ ಮಲ್ಗೋಕೆ ಹೋಗ್ತಾರೆ. ಸೊ ನಾನು ಅಂದ್ಕೊಂಡಿದ್ದೀನಿ ವೀಡಿಯೋಸ್ ಎಲ್ಲ ಇಷ್ಟ ಆಗಿದೆ ಅಂತ. ಇವತ್ತಿನ ವೀಡಿಯೋ ಇಷ್ಟ ಆಗಿರುತ್ತೆ ಗೈಸ್. ವೀಡಿಯೋ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಇಷ್ಟ ಆಗಿಲ್ಲ ಅಂತ ಅಂದು ಇಷ್ಟ ಆಗಿಲ್ಲ ಅಂತಲೇ ಹೇಳಿ, ಓಕೆನಾ? ಪರವಾಗಿಲ್ಲ, ಏನು ನಾನು ಬೇಜಾರು ಮಾಡ್ಕೊಳ್ಳಿಲ್ಲ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರ, ನನಗೆ ತುಂಬಾ ಖುಷಿ ಆಗ್ತಿದೆ. ಹೊಸೊಬ್ರು ಗುರುತಿಸಿ ಇಷ್ಟೆಲ್ಲ ಸಪೋರ್ಟ್ ಮಾಡ್ತಿದ್ದೀರ ನೀವು ಅಂತ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ, ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಕಮೆಂಟ್, ಶೇರ್ ಮೂರೂ ಮಾಡಿ. ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನು ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತೀನಿ. Thank you, bye.
ಬರ್ಬೇಕಾ? ಬಂದೆ ನಡಿ. ಕರಿತೈತೆ ಬಾ ಅಂತ ಕೈ ಹಿಡ್ದು. ಈ, ನಿಧಾನ ನಿಧಾನ. ಅದೇ ಅದೇ.